ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸತತ ಆರು ಪಂದ್ಯಗಳನ್ನು ಗೆಲ್ಲೋ ಮೂಲಕ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಹಾಗೆ ರಾಜಸ್ಥಾನ್ ತಂಡಗಳು Narendra Modi Stadiumನಲ್ಲಿ ಮುಖಾಮುಖಿಯಾಗಿದ್ವು. ಈ ಮಹತ್ವದ ಪಂದ್ಯದಲ್ಲಿ ರಾಜಸ್ಥಾನ್ ತಂಡ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಸೆಲೆಕ್ಟ್ ಮಾಡಿಕೊಳ್ತು. ಈ ಮೂಲಕ ಮೊದಲು ಬ್ಯಾಟಿಂಗ್ಗೆ ಬಂದ RCB ಉತ್ತಮ ಆರಂಭ ಪಡ್ಕೊಳ್ಳಿಲ್ಲ. ಪವರ್ ಪ್ಲೇ ಅಂತ್ಯಕ್ಕೆ ಒಂದು ವಿಕೆಟ್ಗೆ ಐವತ್ತು ರನ್ ಗಳಿಸಿದ್ರು. ಪವರ್ ಪ್ಲೇ ಆದ ಮೇಲೆ ಕೆಲವೇ ಹೊತ್ತಿನಲ್ಲಿ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಕಳೆದುಕೊಳ್ತು. ಈ ಮೂಲಕ ಇಪ್ಪತ್ತು ಓವರ್ಗಳಿಗೆ ಎಂಟು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತೆರಡು ರನ್ ಗಳಿಸೋದಕ್ಕಷ್ಟೇ ಸಾಧ್ಯವಾಗಿದ್ದು. ಇನ್ನು ಈ ಈಸಿ ಟಾರ್ಗೆಟ್ ಬೆನ್ನಟ್ಟಿದ ರಾಜಸ್ಥಾನ್ ತಂಡ ಹತ್ತೊಂಬತ್ತು ಓವರ್ಗೆ ಆರು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ನಾಲ್ಕು ರನ್ ಗಳಿಸುವ ಮೂಲಕ ನಾಲ್ಕು ವಿಕೆಟ್ಗಳಿಂದ ಗೆಲ್ತು. ಈ ಮೂಲಕ RCB ಟೂರ್ನಿಯಿಂದ ಹೊರಬಿದ್ರೆ ರಾಜಸ್ಥಾನ್ ಕ್ವಾಲಿಫೈಯರ್ ಎರಡನೇ ಪಂದ್ಯದಲ್ಲಿ ಹೈದರಾಬಾದ್ ವಿರುದ್ಧ ಸೆಣಸಾಟ ನಡೆಸುತ್ತೆ. ಪ್ರತಿ ಬಾರಿಯಂತೆ ಈ ಬಾರಿ ಕೂಡ RCB ಅಭಿಮಾನಿಗಳ ಹೃದಯ ಗೆಲ್ಲುತ್ತೆ ಅಂತ ಅಂದುಕೊಳ್ಳಲಾಗಿತ್ತು. ಯಾಕಂದ್ರೆ ಹದಿನೇಳು ವರ್ಷಗಳಿಂದ ಕಾದು ಕೂತಿದ್ದ ಅಭಿಮಾನಿಗಳಿಗೆ ಮತ್ತೊಮ್ಮೆ ನಿರಾಸೆಯಾಗಿದೆ. ಮುಂದಿನ ಸಲ ಕಪ್ ನಮ್ಮದೇ ಅಂತಿದ್ದಾರೆ RCB fans. ಕಳೆದ ಆರು ಪಂದ್ಯಗಳಲ್ಲಿ ಚಾಂಪಿಯನ್ಸ್ ಆಟ ಆಡಿದ RCB RR ವಿರುದ್ಧ ಯಾಕೋ ಡಲ್ ಆಗಿತ್ತು ಅಂತ ಹೇಳ್ಬೋದು. Virat Kohli ಒಬ್ಬರನ್ನ ಬಿಟ್ರೆ ಮತ್ಯಾರು ಹೇಳಿಕೊಳ್ಳುವಂತಹ ಫೀಲ್ಡಿಂಗ್ ಕೂಡ ಮಾಡಲಿಲ್ಲ. ಪ್ರತಿ ಬಾರಿ ಹೇಳೋ ಹಾಗೆ ಅಭಿಮಾನಿಗಳು ಮುಂದಿನ ಸಲ ಕಪ್ ನಮ್ಮದೇ ಅಂತ ಹೇಳೋ ಹಾಗಾಯ್ತು. ಸೋಲು ಅನ್ನೋದು ತಣ್ಣೀರು ಸ್ನಾನ ಮಾಡಿದ ಹಾಗೆ ಒಂದೆರಡು ಸೀಸನ್ ಸೋತಾಗ ಬೇಜಾರಾಗತ್ತೆ. ಹದಿನೇಳನೇ ಸೀಸನ್ ಸೋತಿದ್ದೀವಿ, ಅಭ್ಯಾಸ ಆಗೋಗಿದೆ ಅಂತಿದ್ದಾರೆ RCB fans. ಈ ಸಲ RCB ಪಕ್ಕಾ ಗೆಲ್ಲುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ದೇವರ ಇಚ್ಛೆ ಬೇರೆನೇ ಆಗಿತ್ತು. ಏನೂ ಮಾಡೋಕ್ಕಾಗಲ್ಲ. ಏನೇ ಆದ್ರೂ ಆರ್ ಸಿ ಬಿಯನ್ನ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಫ್ಯಾನ್ಸ್ ಹೇಳ್ತಿದ್ದಾರೆ. ಒಂದ್ಸಲ ಸೋತ್ರು ಅಷ್ಟೇ, ಹತ್ತು ಸಲ ಸೋತ್ರು ಅಷ್ಟೇ, ನಾವ್ ಯಾವತ್ತಿದ್ರೂ ಆರ್ ಸಿ ಬಿಯ ಅಪ್ಪಟ ಅಭಿಮಾನಿಗಳೇ ಅಂತ RCB fans ಹೇಳ್ತಿದ್ದಾರೆ. ಒಟ್ನಲ್ಲಿ ಚೆನ್ನೈ ವಿರುದ್ಧ RCB ಗೆದ್ದಾಗ ಐಪಿಎಲ್ ಕಪ್ಪೇ ನಮ್ದಾಯ್ತು ಅನ್ನೋ ಲೆವೆಲ್ನಲ್ಲಿ RCB ಅಭಿಮಾನಿಗಳು ಸೆಲೆಬ್ರೇಷನ್ ಮಾಡಿದ್ರು. ಆದ್ರೆ ರಾಜಸ್ಥಾನ್ ವಿರುದ್ಧ ಸೋಲ್ಬೇಕಾಯ್ತು. ಸಹಜವಾಗಿ RCB ಫ್ಯಾನ್ಸ್ಗೆ ತುಂಬಾ ದುಃಖ ಆಗೇ ಇರುತ್ತೆ. ನೋಡೋಣ, ಈ ಸಲ ಅಂತೂ ಕಪ್ ನಮ್ಮದಾಗ್ಲಿಲ್ಲ, ಮುಂದಿನ ಸಲ ಕಪ್ ನಮ್ದೇ ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ. ಹಾಗಾಗುತ್ತಾ? ಅದೇ ನಿರೀಕ್ಷೆ ಭರವಸೆಯಲ್ಲಿರ್ತಾರೆ RCB fans.